ಹಾಯ್, ಹಲೋ, ನಮಸ್ಕಾರ ತಮ್ಮೆಲ್ಲರಿಗೂ GEN NEWS ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ಕು ಫ್ಯಾಮಿಲಿ ಪೆನ್ಷನ್ ಬಗ್ಗೆ. ಯಾವ ರೀತಿ ಫ್ಯಾಮಿಲಿ ಪೆನ್ಷನ್ ಸೆಟಲ್ ಆಗುತ್ತೆ ಒಂದು ವೇಳೆ ಮೃತ ಸರ್ಕಾರಿ ನೌಕರನಿಗೆ ಇಬ್ಬರು ಹೆಂಡತಿರಿದ್ರೆ ಅಂತ. ಈ ನಿಯಮ ಏನು ಅಂತ ಕೇಳ್ಕೊಳ್ಳೋಣ. ಸರ್ಕಾರಿ ನೌಕರನು ಕರ್ನಾಟಕ ನಾಗರಿಕ ಸೇವೆಗಳ ನಡತೆ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತಾರರ ಇಪ್ಪತ್ತೆಂಟನೇ ನಿಯಮದ ಮೇರೆಗೆ ಸರ್ಕಾರದ ಅನುಮತಿ ಪಡೆದು ಒಬ್ಬ ಹೆಂಡತಿಗಿಂತ ಹೆಚ್ಚಾಗಿ ವಿವಾಹವಾದರೆ ಕುಟುಂಬ ನಿವೃತ್ತಿ ವೇತನವನ್ನು ಸಮಾನವಾಗಿ ಹಂಚತಕ್ಕದ್ದು. ಪ್ರತಿಯೊಬ್ಬ ಹೆಂಡತಿಯ ಸಂಬಂಧದಲ್ಲಿ ಅವರ ಪಾಲನ್ನು ಅವರಿಗೆ ಸಂದಾಯ ಮಾಡತಕ್ಕದ್ದು. ಅವಳು ಜೀವಂತವಾಗಿಲ್ಲದಿದ್ದರೆ ಅದನ್ನು ಅವಳ ಅಪ್ರಾಪ್ತ ವಯಸ್ಕ ಮಕ್ಕಳಿಗೆ ಡಿ ಖಂಡದಲ್ಲಿ ಸೂಚಿಸಿರುವ ರೀತಿಯಲ್ಲಿ ಸಂದಾಯ ಮಾಡತಕ್ಕದ್ದು. ಹೆಂಡತಿ ಸಂಬಂಧಿಸಿದಂತೆ ಕುಟುಂಬ ನಿವೃತ್ತಿ ವೇತನವನ್ನು ಸ್ವೀಕರಿಸಲು ಅರ್ಹತೆ ಇರುವ ಕೊನೆಯ ಸದಸ್ಯನು ಅಂಥ ಪಾಲನ್ನು ಸ್ವೀಕರಿಸಲು ಅರ್ಹನಾಗಿರುವುದು ಕಚ ನಿಂತು ಹೋದಾಗ ಅಂಥ ಪಾಲನ್ನು ಆ ದಿನಾಂಕದಂದು ಕುಟುಂಬ ನಿವೃತ್ತಿ ವೇತನಕ್ಕೆ ಅರ್ಹರಾದ ಕುಟುಂಬದ ಇತರ ಎಲ್ಲ ಸದಸ್ಯರಿಗೂ ಸಮಾನವಾಗಿ ಹಂಚತಕ್ಕದ್ದು. ಇತರ ಫಲಾನುಭವಿಗಳಿಗೆ ಹಂಚುವ ಮೂಲಕ ಮಾಡುವ ವರ್ಗಾವಣೆ ಈ ಪ್ರಕ್ರಿಯೆಯು ಕುಟುಂಬದ ಕೊನೆಯ ಫಲಾನುಭವಿಯ ಕುಟುಂಬ ನಿವೃತ್ತಿ ವೇತನಕ್ಕೆ ಅರ್ಹನಾಗುವುದು ನಿಂತು ಹೋಗುವವರೆಗೂ ಮುಂದುವರಿಯತಕ್ಕದ್ದು. ಅಂದರೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ವೇಳೆ ಸರ್ಕಾರಿ ನೌಕರನು ಮೊದಲನೇದಾಗಿ ಪರ್ಮಿಷನ್ ತೊಗೊಂಡಿರಬೇಕು ಸರ್ಕಾರದಿಂದ ಎರಡನೇ ಮದುವೆ ಆಗೋದಕ್ಕೆ. ಅಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಅವನು ಮರಣ ಹೊಂದಿದಾಗ ಪೆನ್ಷನರು ಅವನು ಏನು ಪೆನ್ಷನ್ ಬರುತ್ತೆ ಅದನ್ನ ಇಬ್ಬರು ಹೆಂಡತಿಯರಿಗೂ ಸಮಾನವಾಗಿ ಹಂಚತಕ್ಕದ್ದು. ಒಂದು ವೇಳೆ ಹೆಂಡತಿನೂ ಕೂಡ ಸತ್ತೋಗಿದ್ದರೆ ಅವರ ಅಪ್ರಾಪ್ತ ಮಕ್ಕಳಿಗೆ ಮಾತ್ರ ಅದನ್ನು ಕೊಡಬೇಕು. ಅಪ್ರಾಪ್ತ ಮಕ್ಕಳಿಲ್ಲ, ಹೆಂಡತಿನೂ ಹೊಟ್ಟೋಗಿ ಸುಮಾರು ನಾಲ್ಕೈದು ಜನ ಇದ್ದರೆ ಅವರೆಲ್ಲರಿಗೂ ಸಮಾನವಾಗಿ ಪಾಲು ಕೊಡಬೇಕು ಅಂತ ಈ ನಿಯಮ ಹೇಳುತ್ತೆ. ಇದೇ ಥರ ಮತ್ತೊಂದಷ್ಟು ವಿಷಯಗಳಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.